ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಮಂತ್ರಾಲಯದಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಮುನ್ನೂರ ಐವತ್ನಾಲ್ಕನೇ ಆರಾಧನಾ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ಜರುಗ್ತಿರುವಂಥದ್ದು. ರಾಜ್ಯಾದ್ಯಂತ, ಇದೀಗ ವಿದೇಶಗಳಲ್ಲೂ ಕೂಡ, ವಿದೇಶದಾದ್ಯಂತ ಎಲ್ಲೆಲ್ಲಿ ರಾಯರ ಬೃಂದಾವನ ಮಠಗಳಿದೆಯೋ ಅಲ್ಲೆಲ್ಲವೂ ಕೂಡ ರಾಯರ ಆರಾಧನಾ ಮಹೋತ್ಸವ ಸಂಭ್ರಮದಲ್ಲಿ ಮನೆ ಮಾಡಿರುವಂಥದ್ದು. ಎಲ್ಲೆಲ್ಲಿ ಮೃತ್ತಿಕಾ ಬೃಂದಾವನಗಳಿದೆ, ಹಾಗೇನೆ ಸಹಸ್ರಾರು ಮಠಗಳಲ್ಲಿ ವಿದೇಶಾದ್ಯಂತ ರಾಯರ ಆರಾಧನಾ ಮಹೋತ್ಸವ ಜರುಗ್ತಾ ಇದೆ. ಒಟ್ಟು ಮೂರು ದಿನಗಳ ಕಾಲ ರಾಯರ ಆರಾಧನಾ ಮಹೋತ್ಸವ ಜರುಗುತ್ತೆ. ನಿನ್ನೆ ಭಾನುವಾರ ಪೂರ್ವಾರಾಧನೆ, ಇಂದು ಸೋಮವಾರ ಮಧ್ಯಾರಾಧನೆ, ನಾಳೆ ಮಂಗಳವಾರ ತೃತೀಯ ಆರಾಧನಾ ಮಹೋತ್ಸವ ಜರುಗುತ್ತೆ. ಹಾಗಿದ್ರೆ ಈ ಒಂದು ಆರಾಧನಾ ಮಹೋತ್ಸವವನ್ನ ಯಾಕೆ ಮಾಡಲಾಗುತ್ತೆ ಅಂದ್ರೆ, ಸಾವಿರದ ಆರುನೂರ ಎಪ್ಪತ್ತೊಂದನೇ ಇಸವಿಯಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ಸಶರೀರವಾಗಿ ಬೃಂದಾವನಸ್ಥರಾದಂತಹ ದಿನ, ಅಂದ್ರೆ ಇಂದಿಗೆ ಸುಮಾರು ಮುನ್ನೂರ ಐವತ್ನಾಲ್ಕು ವರ್ಷಗಳ ಹಿಂದೆ ಶ್ರೀ ರಾಘವೇಂದ್ರ ಸ್ವಾಮಿಗಳು ಸಶರೀರವಾಗಿ ಬೃಂದಾವನಸ್ಥರಾಗ್ತಾರೆ. ಆ ದಿನವನ್ನ ಆರಾಧನೆ ಅಂತ ಕರೆಯಲಾಗತ್ತೆ. ಈ ಒಂದು ದ್ವಿತೀಯ ಆರಾಧನೆ ದಿನ ರಾಘವೇಂದ್ರ ಸ್ವಾಮಿಗಳು ಬೃಂದಾವನಸ್ಥರಾದಂತಹ ದಿನ. ಹಾಗೇನೆ ಕೆಲವೊಂದು ವಿಶೇಷ ವ್ಯಾಖ್ಯಾನಸ್ಥರು ಹೇಳ್ತಾರೆ, ಮುನ್ನೂರ ಅರವತ್ತೈದು ದಿನಗಳಲ್ಲಿ ಮುನ್ನೂರ ಅರವತ್ತೆರಡು ದಿನ ಯೋಗ ಮುದ್ರೆಯಲ್ಲಿ ರಾಘವೇಂದ್ರ ಸ್ವಾಮಿಗಳು ಧ್ಯಾನವನ್ನ ಮಾಡ್ತಾ ಇರ್ತಾರೆ. ಈ ಎರಡು ದಿನಗಳಲ್ಲಿ ಅಂದ್ರೆ ಈ ಆರಾಧನೆಯ ಸಮಯದಲ್ಲಿ ರಾಯರು ಕಣ್ತೆರೆದು ಭಕ್ತರ ಕಡೆ ನೋಡ್ತಾರೆ ಅಂತ ವಿಶ್ಲೇಷಣಕಾರರು ವಿವರಿಸ್ತಾರೆ. ಅಂದು ರಾಘವೇಂದ್ರ ಸ್ವಾಮಿಗಳು ಬೃಂದಾವನಸ್ಥರಾಗಬೇಕಾದ್ರೆ, ಅಂದ್ರೆ ಸಶರೀರವಾಗಿ ಬೃಂದಾವನಸ್ಥರಾಗಬೇಕಾದ್ರೆ ಅಲ್ಲಿ ನೆರೆದಿದ್ದಂತಹ ಅವರ ಅನುಯಾಯಿಗಳಿಗೆ ಈ ಮಾತನ್ನ ರಾಘವೇಂದ್ರ ಸ್ವಾಮಿಗಳು ಹೇಳ್ತಾರೆ. ಏನಂತ ಹೇಳ್ತಾರೆ ಅಂತಂದ್ರೆ, ನಾನು ಈ ಶರೀರವನ್ನ ಬಿಟ್ಟು ಹೋಗೋದಿಲ್ಲ, ಯಾರು ಭಗವಂತನ ಆರಾಧನೆಯನ್ನ ಮಾಡ್ತಾರೆ, ಯಾರು ಹರಿಯ ಧ್ಯಾನವನ್ನ ಮಾಡಿ ನನ್ನ ದರ್ಶನ ಪಡಿಲಿಕ್ಕೆ ಬರ್ತಾರೋ ಅವರ ಕಷ್ಟಗಳನ್ನ ನಿವಾರಣೆ ಮಾಡ್ಲಿಕ್ಕೆ ನಾನು ಭಗವಂತನಲ್ಲಿ ಜಪವನ್ನ ಮಾಡ್ತಾ ಇರ್ತೇನೆ. ಯಾರು ಕೂಡ ದುಃಖಿತರಾಗಿ ನನ್ನನ್ನ ಕಳುಹಿಸಿಕೊಡಬೇಡಿ, ಸಂತೋಷದಿಂದ ಕಳುಹಿಸಿಕೊಡಿ ಅಂತ ರಾಘವೇಂದ್ರ ಸ್ವಾಮಿಗಳು ಹೇಳ್ತಾರೆ. ಯಾಕಂದ್ರೆ ಅಂದು ಸಶರೀರವಾಗಿ ರಾಘವೇಂದ್ರ ಸ್ವಾಮಿಗಳು ಬೃಂದಾವನಸ್ಥರಾಗಬೇಕಾದ್ರೆ ಅಲ್ಲಿ ನೆರೆದಿದ್ದಂತಹ ಅನುಯಾಯಿಗಳು ರಾಯರ ಪ್ರತ್ಯಕ್ಷವಾಗಿ ಕಂಡಂತಹ ಅನುಯಾಯಿಗಳಾಗಿರ್ತಾರೆ. ಹಾಗೇನೆ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹದಿಂದ ಅವರ ಸಂಕಷ್ಟಗಳನ್ನ ವಿಮುಕ್ತರಾಗಿರ್ತಾರೆ, ವ್ಯಸನ ಮುಕ್ತರಾಗಿರ್ತಾರೆ. ಹಾಗಾಗಿ ಅಂದು ರಾಘವೇಂದ್ರ ಸ್ವಾಮಿಗಳ ಅನುಯಾಯಿಗಳು, ಭಕ್ತರು ಬಹಳ ದುಃಖಿತರಾಗ್ತಾರೆ. ಹಾಗಾಗಿ ಅಂದಿನಿಂದ ಇಂದಿನವರೆಗೆ ರಾಘವೇಂದ್ರ ಸ್ವಾಮಿಗಳ ಆರಾಧನೆಯನ್ನ ಬಹಳ ಆನಂದದಿಂದ, ವಿಜೃಂಭಣೆಯಿಂದ ದೇಶಾದ್ಯಂತ, ವಿಶ್ವದಾದ್ಯಂತ ಇರುವಂತಹ ಎಲ್ಲ ಮೃತ್ತಿಕಾ ಬೃಂದಾವನಗಳಲ್ಲಿ ಆಚರಣೆ ಮಾಡ್ಕೊಂಡು ಬರಲಾಗ್ತಾ ಇದೆ. ಇವತ್ತು ನಾನಿದ್ದೇನೆ ಮೈಸೂರಿನ ಸುಬ್ರಾಯನ ಕೆರೆಯಲ್ಲಿರುವಂತಹ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ. ಇಲ್ಲೂ ಕೂಡ ಮೂರು ದಿನಗಳಿಂದ ರಾಘವೇಂದ್ರ ಸ್ವಾಮಿಗಳ ಆರಾಧನೆಯನ್ನ ಬಹಳ ವಿಜೃಂಭಣೆಯಿಂದ ಆಚರಿಸ್ಕೊಂಡು ಬರ್ತಿರುವಂಥದ್ದು. ಆಗ್ಲೇ ಹೇಳಿದಾಗೆ ನಿನ್ನೆ ಭಾನುವಾರ ಪೂರ್ವಾರಾಧನೆ, ಇಂದು ಸೋಮವಾರ ಮಧ್ಯಾರಾಧನೆ, ನಾಳೆ ಮಂಗಳವಾರ ತೃತೀಯ ಆರಾಧನಾ ಮಹೋತ್ಸವ ಜರುಗುತ್ತೆ. ಅಂದ್ರೆ ಇವತ್ತು ಸೋಮವಾರ ಮಧ್ಯಾರಾಧನೆ, ರಾಘವೇಂದ್ರ ಸ್ವಾಮಿಗಳು ಸಶರೀರವಾಗಿ ಬೃಂದಾವನಸ್ಥರಾದಂತಹ ದಿನವನ್ನ ಮಧ್ಯಾರಾಧನೆ ಅಂತ ಕರಿತೀವಿ. ಶ್ರಾವಣ ಮಾಸದ ಬಹುಳ ದ್ವಿತೀಯ ಬಿದಿಗೆ ಎಂದು ರಾಘವೇಂದ್ರ ಸ್ವಾಮಿಗಳು ಸಶರೀರವಾಗಿ ಬೃಂದಾವನಸ್ಥರಾದಂತಹ ದಿನ ಅಂತಾನೆ ಹೇಳ್ಬಹುದು.
ಬೇರೆ ಯತಿಗಳು ಕಾಲಾನಂತರದಲ್ಲಿ ಬೃಂದಾವನಸ್ಥರಾದರೆ ರಾಘವೇಂದ್ರ ಸ್ವಾಮಿಗಳು ಸಶರೀರವಾಗಿ ಬೃಂದಾವನಸ್ಥರಾದಂತಹ ದಿನವನ್ನ ನಾವು ಆರಾಧನೆ ದಿನ ಅಂತ ಕರಿತೇವೆ. ಒಟ್ಟು ಮೂರು ದಿನಗಳ ಕಾಲ ಈ ಒಂದು ಆರಾಧನಾ ಮಹೋತ್ಸವ ಜರುಗುತ್ತೆ. ರಾಘವೇಂದ್ರ ಸ್ವಾಮಿಗಳ ಮಠ ಸುಬ್ರಾಯನ ಕೆರೆಯಲ್ಲಿ ವಿವಿಧ ಹೂಗಳಿಂದ ಅಲಂಕಾರವನ್ನ ಮಾಡಲಾಗಿರುವಂಥದ್ದು.
ಸೊ ನಿಧಾನಕ್ಕೆ ಬನ್ನಿ, ನಿಧಾನ ನಿಧಾನ ನಿಧಾನ, ಒಬ್ಬೊಬ್ಬರೇ ಬರೋಕ್ಕಾಗಲ್ಲ, ನಿಧಾನಕ್ಕೆ ಬನ್ನಿ.
ಬೆಳಗ್ಗೆಯಿಂದಲೇ ವಿವಿಧ ಅಭಿಷೇಕಗಳನ್ನ, ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಲಾಗಿರುವಂಥದ್ದು. ಈ ಒಂದು ಆರಾಧನೆಯ ವಿಶೇಷ ಏನು ಅಂತಂದ್ರೆ, ಮುನ್ನೂರ ಅರವತ್ತೈದು ದಿನಗಳಲ್ಲಿ ಮುನ್ನೂರ ಅರವತ್ತೆರಡು ದಿನ ರಾಘವೇಂದ್ರ ಸ್ವಾಮಿಗಳು ಧ್ಯಾನಾಸಕ್ತರಾಗಿ ಯೋಗ ಮುದ್ರೆಯಲ್ಲಿ ಹರಿಯ ಧ್ಯಾನವನ್ನ ಮಾಡ್ತಾ ಇರ್ತಾರೆ. ಈ ಒಂದು ಎರಡು ದಿನ ಅಂದ್ರೆ ಆರಾಧನೆಯ ಸಮಯದಲ್ಲಿ ರಾಯರು ಕಣ್ತೆರೆದು ಭಕ್ತರನ್ನ ನೋಡ್ತಾರೆ ಅಂತ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಸರತಿ ಸಾಲಿನಲ್ಲಿ ನಿಂತು ರಾಘವೇಂದ್ರ ಸ್ವಾಮಿಗಳನ್ನ ದರ್ಶನ ಮಾಡ್ತಿರೋದನ್ನ ಗಮನಿಸ್ತಾ ಇದ್ದೀರಾ.
ದಯವಿಟ್ಟು ಯಾರು ಕೂಗಾಡ್ಬೇಡಿ, ಲೈನ್ ಸ್ಟ್ರಕ್ ಆಗಿದೆ.
ಒಟ್ಟಾರೆಯಾಗಿ ಈ ಒಂದು ಆರಾಧನಾ ದಿನ ರಾಯರ ಭಕ್ತರಿಗೆ ಸಂಭ್ರಮದ ದಿನ ಅಂತಾನೆ ಹೇಳ್ಬೋದು.
ಹೇಗೆ ನಿಂತಿದ್ರೆ ಎರಡೆರಡು ನಿಮಿಷ ಹಂಗಾಗಿ ನಿಂತ್ಕೊಳ್ಳಿ.
ವಿಶ್ವದಾದ್ಯಂತ ಇರುವಂತಹ ಎಲ್ಲ ಮೃತ್ತಿಕಾ ಬೃಂದಾವನದಲ್ಲಿ ರಾಯರ ಆರಾಧನಾ ಮಹೋತ್ಸವವನ್ನ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ಕೊಂಡು ಬರಲಾಗ್ತಾ ಇದೆ.
ಮುಂದೆ ಲೈನ್ ಸ್ಟ್ರಕ್ ಆಗಿದೆ, ಒಂದೆರಡು ನಿಮಿಷ.
ಕ್ಯಾಮರಾ ಪರ್ಸನ್ ನಂದೀಶ್ ಜೊತೆ ಸುಬ್ರಹ್ಮಣ್ಯ ಆತ್ರೇಯ, Indian Tv, Mysuru.